What you give, I will give back. Right? What you give to me, I will give back. ಏನು ಹೆಸರಿತ್ತಂದ? ಅವ ಒಂದು ದೊಡ್ಡ ತಪ್ಪು ಕೆಲಸ ಮಾಡಿರ್ತಾನೆ. ಆ ಊರ್ನ್ಯಾಗ ರಾಜ ಏನು ಮಾಡ್ತಾನಂದ್ರ ಇವ್ನಿಗೆ ಪನಿಷ್ಮೆಂಟ್ ಕೊಡ್ಬೇಕು. ಏನು ಪನಿಷ್ಮೆಂಟ್ ಅಂದ್ರ, ದರ್ಬಾರ್ನ ಕುಣ್ಸಿರ್ತಾನೋ ಪ್ಲೇ ಗ್ರೌಂಡ್ನ್ಯಾಗ. ದರ್ಬಾರ್ ಅಂದ್ರೆ ಎಲ್ಲ ಪ್ರಜೆಗಳು ಕೂತಿರ್ತಾರೋ, ಗ್ರೌಂಡ್ ಇರ್ತೈತಿ, ಇವನ್ನ ಬಿಟ್ಟಿರ್ತಾರೆ. ಮೂರು ದಿವಸ ಹಸ್ದಿದ್ದ ಸಿಂಹನ ಬಿಟ್ಬಿಡ್ತಾರೆ ಇವನ್ ತಿನ್ಲಿಕ್ಕೆ. ಸಿಂಹ ಓಡೇ ಓಡೇ ಬರ್ತೈತಿ. ಓಡೇ ಓಡೆ ಬಂದು ಇವನ ಹತ್ರ ಮೂರು ದಿವ್ಸದ ಹಸ್ತಿದ ಸಿಂಹ ಊಟನ ಹಾಕಿಲ್ಲ ಅದಕ್ಕೆ. ಅದು ಪನಿಷ್ಮೆಂಟ್ ಅವನ್ಗ, ಅವ್ನು ಸಾಯಿಸೋದ ಅವ್ನ ಪನಿಷ್ಮೆಂಟ್. ಅವ್ನು ಬರ್ ಅದು ಬರ್ತೈತಿ, ಬಂದು ಏನು ಮಾಡ್ತೈತಿ ಗೊತ್ತೇನ? ಅವ್ನು ನೆಕ್ಕಕ್ಕೆ ಸ್ಟಾರ್ಟ್ ಮಾಡ್ತೈತಿ. ವೆರಿ ಗುಡ್. ನಾ ಯಾಕೆ ಹೇಳತ್ತೀನಿ ಅಂದ್ರೆ, ಹೆಂಗೆ ನೆಕ್ಕದ ಎಲ್ಲರೂ ಗಾಬರಿ ಆಗ್ಬಿಡ್ತಾರೆ, ಎಲ್ಲರೂ ಆಶ್ಚರ್ಯ ಆಕಾರ. ಮೂರು ದಿವಸದ ಹಸ್ತಿದ ಸಿಂಹ ಆ ಆ್ಯಂಡಿ ಕ್ಲಿಸ್ಕೋ ಹತ್ರ ಬಂದ ನೆಕ್ಲಿಕ್ಕೆ ಶುರು ಮಾಡ್ತೈತಿ, ಪ್ರೀತಿ ಮಾಡಕ್ ಸ್ಟಾರ್ಟ್ ಮಾಡ್ತೈತೆ ಅದ. ಯಾಕಂದ್ರ ಆ ಹುಳಿ ಒಂದು ದಿನ ಸಂತಿದ್ದಾಗ ಇವ್ರ ಹುಡುಗರು ಎಲ್ಲರೂ ಆಟ ಆಡ್ಬೇಕಂದ್ರೆ ಇವರು ಸಣ್ಣವರಿದ್ದಾಗ ಅದಕ್ಕೆ ಕುಯ್ ಕುಯ್ ಅಂತ ಆವಾಜ್ ಮಾಡ್ತಿರ್ತೈತಿ. ಎಲ್ಲರ ಫ್ರೆಂಡ್ಸ್ ಇವನ್ ಬಿಟ್ಟು ಓಡ್ ಹೋಗ್ತಾರೋ, ಇವು ಏನಾಗೈತೆ ಅಂತ ನೋಡಕ್ ಹೋಗ್ತಾನೋ, ಅದಕ್ಕೆ ಜೋರಾಗಿ ಮುಳ್ಳು ಚುಚ್ಚಿರ್ತೈತಿ. ಅದನ್ನ ತೆಗೆದು ದಿವ್ಸ ಡ್ರೆಸ್ಸಿಂಗ್ ಮಾಡ್ತಾರೆ. ಅಂದ್ರ ನಾ ಏನು ಕೊಡ್ತೇನಿ ನೋಡ್ರಿ, ಇದು ಪ್ರಾಣಿಗೂ ಲಾಗು ಆಕೈತಿ ನೋಡ್ರಿ. ಅವತ್ತು ಅವ್ನು ಏನ್ರ ಉಳ್ಸಿರ್ಲಿಲ್ಲ ಅಂದ್ರೆ ಇವತ್ತು ಇವತ್ತು ಅದಕ್ಕೆ ಎಲ್ಲಾರ್ಗೂ ಏನು ಮಾಡಬೇಕು? ಹೆಲ್ಪ್ ಮಾಡ್ಬೇಕು. ತೀರ್ತು ಇವತ್ತು ಹೋಮ್ವರ್ಕ್ ಏನಂದ್ರ, ಇವತ್ತು ನಾನಂತೂ ಬರೋದಿಲ್ಲ, ನೀವು ಯಾರೂ ಕೇಳೋದಿಲ್ಲ. ದಿವ್ಸ ಒಂದು ಐದ್ರೆ ಒಳ್ಳೆ ಕರ್ಮ ಮಾಡ್ರಿ. ದಿವ್ಸ ನೀವು ಐದು ಏನ್ರ ಒಳ್ಳೆ ಕರ್ಮ ಮಾಡಿದ್ರಿ, ಹತ್ತು ವರ್ಷ ಬಿಟ್ಟು ಮ್ಯಾಗ ಬರ್ರಿ, ಹೇಳ್ತೀನಿ ನೀವು ಎಲ್ಲೆಲ್ಲಿ ಯಾವ ಯಾವ ಪೊಸಿಷನ್ನಾಗ ಇರ್ತೀರಿ ನೋಡಿ. ಹಾಂ, ಅರ್ಥ ಆತಪ್ಪಿ? ಏನು ಹೇಳ್ರಿ? ದಿವಸ ಐದು ಕರ್ಮ, ಏನೇನು ಒಳ್ಳೆ ಕರ್ಮ ಮಾಡ್ತೀರಿ? ಯಾರ್ಯಾರ ಕೈ ಎತ್ರಿ? ಪ್ರತಿದಿನ ನಾವು ದೇವ್ರ ಪೂಜಾ ಮಾಡ್ತೇವಿ, ದೇವ್ರ ಪೂಜಾ ಮಾಡಿ ಸ್ಕೂಲಿಗೆ ಹೋಗ್ತೇವೆ. ಹಾ, ಕೈ ತಳಬಿಡ್ರಿ. ನೀವು ಮಾಡ್ತೀರಿ ಪೂಜಾ? ನೀವು ಅನಿಸ್ತೈತಿ ನೀವು ಮಾಡ್ತೀರತ್ತ? ಮಾಡಂಗಿಲ್ರಿ ನಾ? ಈಗ ಕೇಳ್ರಿ ಅಪ್ಪಿ ತಳ ಯಾರು ಕರೆ ಹೇಳ್ರಿ, ಯಾರ್ಯಾರು ದೇವ್ರ ಪೂಜಾ ಮಾಡಿ ಬರ್ತೀರಿ ದಿವ್ಸ ರೆಗ್ಯುಲರ್? ಹಾ, ತಳ ಬಿಡ್ರಿ. ಅಪ್ಪಿ ಕೇಳ್ರಿ, ಲಕ್ಷ್ಮಣ್ ಕೇಳ್ರಿ, ಅಪ್ಪಿ ತಳ ಬಿಡ್ರಿ. ಯಾರು ನೀವು ಪ್ರತಿನಿತ್ಯ ದೇವ್ರ ಪೂಜಾ ಮಾಡ್ತೀರಿ, ದೇವ್ರ ಅಲ್ರಿ ನಿಮ್ ಬುದ್ಧಿ ಕೊಡೋರು. ನೀವು ದೇವ್ರನ್ನ ಪೂಜೆ.
ಪೂಜಾ ಮಾಡ್ಲಿ ನಿಮ್ಗೆ ಬುದ್ಧಿ ಯಾರು ಕೊಡ್ತಾರ? ಏನ್ ಪುಸ್ತಕ ಕೊಡ್ತಾವ ಬುದ್ಧಿ? ಹಾ? ಯಾರು ಕೊಡ್ತಾರ? ಯಾರು ಕೊಡ್ತಾರಪ್ಪಿ? ದೇವರ ಕೊಡ್ತಾರ. ಅದಕ್ಕ ಪ್ರತಿನಿತ್ಯ ಏನ್ ಮಾಡ್ಬೇಕು? ಪೂಜಾ ಮಾಡ್ಬೇಕು. ಕ್ಲಿಯರ್ ಆಯ್ತು? ದೇವ್ರ ನಿಮ್ಗೆ ಒಳಿಬೇಕಂದ್ರೆ ನೀವೇನ್ ಮಾಡ್ಬೇಕ? ನೋಡ್ರಿ, ದೇವ್ರ ನಿಮ್ ಪ್ರೀತಿ ಮಾಡ್ಬೇಕಂದ್ರೆ ನೀವೇನ್ ಮಾಡ್ಬೇಕ? ಸೊ ಇವತ್ತಿನಿಂದ ನಿಮ್ಮ ಮಮ್ಮಿ ಏನ್ ಹೇಳ್ರಿ? ಮಮ್ಮಿ ಪೂಜಾ ನಂದು ಪೂಜಾ ಯಾಕ ಐತ್ರಿ? ದುಸ್ಸ ಪೂಜಾ ನಾನ ಮಾಡ್ತೀನಿ. ಟೈಮ್ ಐತಿ ಇಲ್ಲ ಅನ್ನಕ್ ಹೋಗ್ಬೇಡ್ರಿ, ಎಲ್ಲರಿಗೂ ಟೈಮ್ ಇರ್ತೈತಿ. ಬೇಗ ಹೇಳ್ರಿ, ಐದ್ ನಿಮಿಷ ತಗೋರಿ, ಪೂಜಾ ಮಾಡ್ರಿ, ಗಂಟಿ ಬರ್ಸ್ರಿ, ಹೋಗ್ರಿ. ಕೈ ಎತ್ರಿ. ಹಾ, ಬಿಡಂಗಿಲ್ಲ, ಹೇಳ್ರಿ. ಮಮ್ಮಿಗೆ ಹೇಳ್ರಿ, ನಾ ಪೂಜಾ ಮಾಡಿ. ಕೈ ಎತ್ರಿ. ದಿವ್ಸ ನಾನೇ ಪೂಜಾ ಮಾಡ್ತೀನಿ. ಕೈ ಎತ್ರಿ, ಕೈ ಎತ್ರಿ. ದೇವ್ರ ಪೂಜಾ, ದೇವ್ರ ಪೂಜಾ ನಾನ ಮಾಡ್ತೀನಿ. ಹಾ, ತಳಗ. ಪ್ರತಿನಿತ್ಯ ಪ್ರತಿನಿತ್ಯ ಪ್ರಾಣಿ ಪಕ್ಷಿಗೆ ಊಟ ಹಾಕ್ತೀನಿ. ಮಮ್ಮಿ ಪಪ್ಪಾಗ ಹೆಲ್ಪ್ ಮಾಡ್ತೀನಿ. ಮತ್ತು ಹೊರಗೆ ಯಾರೇ ಬಡವರು ಯಾರೇ ಸಿಕ್ಕರು, ನನ್ನ ಗೆಳೆಯರು ಸಿಕ್ಕರು, ಯಾರಿಗೋ ಸಹಾಯ ಬೇಕಾಗಿತ್ತು, ನಾ ಹೆಲ್ಪ್ ಮಾಡ್ತೀನಿ. ಕ್ಲಿಯರ್? ಡನ್? ಇದು ಒಳ್ಳೆ ಕರ್ಮ ಮಾಡ್ರಿ, ನಿಮ್ಗೇನು ಸಿಗ್ತೈತೆ? ಹಾ, ಎಲ್ಲರೂ ಪ್ರತಿಜ್ಞೆ ಮಾಡೋಣ. ಹೇಳ್ರಿ ಮೇಲೆ, ಹೇಳ್ರಿ ಮೇಲೆ, ಹೇಳ್ರಿ. ಕೈ ಮುಂದ್ ಮಾಡ್ರಿ, ಕೈ ಮುಂದ್ ಮಾಡ್ರಿ, ಕೈ ಮುಂದ್ ಮಾಡ್ರಿ, ಕೈ ಮುಂದ್ ಮಾಡ್ರಿ, ಕೈ ಮುಂದ್ ಮಾಡ್ರಿ. ಸ್ಟಾರ್ಟ್ ಹೇಳ್ರಿ. ನಾನು ಎಲ್ಲರಿಗೆ ಗೌರವ ಕೊಡುತ್ತೇನೆ. ಹೆಣ್ಣು ಮಕ್ಕಳಿಗೆ ಗೌರವ ಕೊಡುತ್ತೇನೆ. ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡುತ್ತೇನೆ. ತಂದೆ ತಾಯಿಗೆ ಗೌರವ ಕೊಡುತ್ತೇನೆ. ಅಜ್ಜ ಅಜ್ಜಿಗೆ ಗೌರವ ಕೊಡುತ್ತೇನೆ. ತಂದೆ ತಾಯಿಗೆ ಅವರ ಕೆಲಸದಲ್ಲಿ ಸಹಾಯ ಮಾಡುತ್ತೇನೆ. ಬಡವರಿಗೆ ಸಹಾಯ ಮಾಡುತ್ತೇನೆ. ಹಿಂದೆ ಉಳಿದವರಿಗೆ ಅವರನ್ನ ಹುಷಾರ್ ಮಾಡುತ್ತೇನೆ. ಪ್ರಕೃತಿಗೆ.